ಗುರು ಒಬ್ಬ ವ್ಯಕ್ತಿಯಲ್ಲ, ಕತ್ತಲಿನಿಂದ ಜ್ಞಾನದ ಕಡೆಗೆ ನಮ್ಮನ್ನು ಕರೆದೊಯ್ಯುವ ಶಕ್ತಿ ಎಂದು ನಿವೃತ್ತ ಉಪನ್ಯಾಸಕ ಡಿಎನ್ ಭಟ್ ಅಭಿಪ್ರಾಯಪಟ್ಟರು.
ಕುಮಟಾದ ಸಾಧನಾ ಸಂಗೀತ ವಿದ್ಯಾಲಯ ಬಗ್ಗೋಣದ ಗುರುವಂದನಾ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಿವೃತ್ತ ಉಪನ್ಯಾಸಕ ಡಿಎನ್ ಭಟ್ ಅವರು ಸಂಗೀತ ಶಿಕ್ಷಕಿ ಲಕ್ಷ್ಮೀ ಹೆಗಡೆ ಹಾಗೂ ಅವರಿಗೆ ಬೆನ್ನೆಲುಬಾಗಿ ನಿಂತ ಬಾಲಚಂದ್ರ ಹೆಗಡೆಯವರನ್ನು ಗೌರವಿಸಿ ಮಾತನಾಡಿದರು. ಮುಂದೆ ಗುರಿ ಹಿಂದೆ ಗುರು ಇದ್ದರೆ ಸಾಧನೆ ಖಂಡಿತವಾಗಿಯೂ ಸಾಧ್ಯವಿದೆ. ಗುರುವನ್ನು ನಂಬುವ ಶಿಷ್ಯನಿಗೆ ಎಂದಿಗೂ ಸೋಲಿಲ್ಲ. ಸಂಗೀತ ಕ್ಷೇತ್ರದಲ್ಲಿ ಕಳೆದ ಹದಿನೇಳು ವರ್ಷಗಳಿಂದ ನಿರಂತರ ಸಾಧನೆ ಮಾಡುತ್ತಿರುವ ಲಕ್ಷ್ಮೀ ಹೆಗಡೆಯವರ ಕಾರ್ಯ ಬಹುದೊಡ್ಡದು. ಸಾಧನಾ ಸಂಗೀತ ವಿದ್ಯಾಲಯದ ಮೂಲಕ ಸುಂದರ ಸಂಸ್ಕೃತಿಗಳ ಸಮಾಜ ನಿರ್ಮಾಣಕ್ಕೆ ಕಾರ್ಯ ಮಾಡುತ್ತಿರುವುದು ಎಲ್ಲರೂ ಮೆಚ್ಚುವಂತಹ ಕಾರ್ಯವಾಗಿದೆ. ಸಂಗೀತ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯಬೇಕು. ಆಗ ಈ ವಾತಾವರಣ ಆಧ್ಯಾತ್ಮಿಕ ಭಾವ ಹೊಂದುತ್ತದೆ. ಈ ದಿಶೆಯಲ್ಲಿ ಗುರುವಂದನಾ ಕಾರ್ಯಕ್ರಮದ ಸಂಯೋಜನೆ ಸೂಕ್ತವಾಗಿದೆ. ವಿದ್ಯಾರ್ಥಿಗಳ ಕಲಿಕೆಗೆ ಶಿಸ್ತುಬದ್ಧವಾಗಿ ಸಮಯ ಹೊಂದಿಸಿಕೊಳ್ಳುವ ಅತ್ಯುತ್ತಮ ರೀತಿಯಲ್ಲಿ ವಿದ್ಯಾರ್ಥಿಗಳನ್ನು ಸಿದ್ಧಪಡಿಸುವ ಲಕ್ಷ್ಮೀ ಹೆಗಡೆಯವರು ಅವರ ಗುರುಗಳಿಂದ ಸಿದ್ಧಿಸಿಕೊಂಡ ಸಂಗೀತವನ್ನು ಮುಂದಿನ ಸಮಾಜಕ್ಕೆ ದಾಟಿಸುತ್ತಿದ್ದಾರೆ. ಇಂತಹ ಗುರುವನ್ನು ಪಡೆದ ವಿದ್ಯಾರ್ಥಿಗಳು ಅವರ ಮಾರ್ಗದರ್ಶನದಲ್ಲಿ ಬೆಳೆಯಬೇಕು. ಶಿಕ್ಷಣದಿಂದ ಎಷ್ಟೊಂದು ಕಲಿಯಲು ಸಾಧ್ಯವಿದೆಯೋ ಸಂಗೀತದಿಂದಲೂ ಅವೆಲ್ಲವನ್ನ ಕಲಿಯಲು ಸಾಧ್ಯವಿದೆ ಎಂಬುದನ್ನು ಪಾಲಕರು ಅರಿತು ವರ್ತಿಸಬೇಕು. ಆಗ ಮಾತ್ರವೇ ಸಾಂಸ್ಕೃತಿಕ ವಾತಾವರಣ ನಿರ್ಮಾಣವಾಗುತ್ತದೆ ಎಂದು ಸಾಧನಾ ಸಂಗೀತ ವಿದ್ಯಾಲಯ ಸಾಧಕರ ಮನೆಯಾಗಲಿ ಎಂದರು.
ಗುರುವಿಗೆ ಅತ್ಯಂತ ಪವಿತ್ರವಾದಂತಹ ಮಹತ್ವವಾದಂತಹ ಒಂದು ಸ್ಥಾನ ಇದೆ. ಗುರು ಅಂದರೆ ಒಂದು ವ್ಯಕ್ತಿ ಅಲ್ಲ, ಗುರು ಅಂದರೆ ಒಂದು ಶಕ್ತಿ. ಅಜ್ಞಾನದಿಂದ ಜ್ಞಾನದೆಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಅರಿವಿನೆಡೆಗೆ ಯಾವೆಲ್ಲ ಶಕ್ತಿ, ಸನ್ನಿವೇಶ, ವ್ಯಕ್ತಿ, ಸಂಘ, ಸಂಸ್ಥೆ, ಗ್ರಂಥ ಇವೆಲ್ಲ ನಮ್ಮನ್ನು ಜ್ಞಾನವನ್ನು ನೀಡಿ ಸುಜ್ಞಾನದೊಂದಿಗೆ, ಸನ್ನಡತೆಯೊಂದಿಗೆ ಸಂಸ್ಕೃತಿ ಸಂಪನ್ನವಾದಂಥ ವ್ಯಕ್ತಿ.
ಇದೇ ಸಂದರ್ಭದಲ್ಲಿ ಸಂಗೀತ ಶಿಕ್ಷಕಿ ಲಕ್ಷ್ಮೀ ಹೆಗಡೆ ಹಾಗೂ ಬಾಲಚಂದ್ರ ಹೆಗಡೆಯವರನ್ನು ವಿದ್ಯಾರ್ಥಿಗಳು ಹಾಗೂ ಪಾಲಕರು ಗೌರವಿಸಿದರು. ಅಧ್ಯಕ್ಷತೆ ವಹಿಸಿದ್ದ ಸಂಗೀತಗಾರ ತಿಮ್ಮಣ್ಣ ಹೆಗಡೆ ಮಾತನಾಡಿ, ಬದುಕಿನಲ್ಲಿಯೇ ನಿತ್ಯವೂ ಸಂಗೀತವಿದೆ, ಮಾತಿನಲ್ಲಿಯೂ ಸಂಗೀತವಿದೆ. ಆದರೆ ಸಂಗೀತವನ್ನೇ ಜೀವನವಾಗಿಸಿಕೊಂಡವರು ಸಾಧಕರಾಗಿ ನಮ್ಮ ಮುಂದಿದ್ದಾರೆ ಎಂದರು. ಸಾಧನಾ ಸಂಗೀತ ವಿದ್ಯಾಲಯದ ವಿದ್ಯಾರ್ಥಿಗಳು ಗಾಯನ ಪ್ರಸ್ತುತಪಡಿಸಿದರು. ತಬಲಾದಲ್ಲಿ ಎನ್ಜಿ ಹೆಗಡೆ ಕಪ್ಪೆಕೆರೆ, ಸಮರ್ಥ ಹೆಗಡೆ, ಡಾಕ್ಟರ್ ಸತೀಶ್ ಭಟ್, ಮನೋಜ್ ಭಟ್ ಹಾಗೂ ಇತರ ಕಲಾವಿದರು ಸಹಕರಿಸಿದರು. ದೀಪಿಕಾ ಭಟ್ ಪ್ರಾಸ್ತಾವಿಕ ಮಾತುಗಳನ್ನಾಡಿ, ಪ್ರತಿಯೊಬ್ಬರ ಬದುಕಿನಲ್ಲಿಯೂ ಗುರುವು ಜ್ಞಾನದ ಬೆಳಕನ್ನು ಹರಿಸುವವರು. ಗುರು ಶಿಷ್ಯ ಪರಂಪರೆಯನ್ನು ಎತ್ತಿ ಹಿಡಿಯಲು ಈ ಗುರುಪೂರ್ಣಿಮಾ ಕಾರ್ಯಕ್ರಮ ಎಂದರು. ಪೂರಬ್ ನಾಯ್ಕ್ ವಂದಿಸಿದರು. ಹರ್ಷ ಭಟ್ ಸ್ವಾಗತಿಸಿದರು. ನಂದನ್ ಹೆಗಡೆ, ಅನನ್ಯ ಭಟ್ ನಿರೂಪಿಸಿದರು.
ಗುರುವಿನ ಸ್ಥಾನ ಅತ್ಯುನ್ನತವಾಗಿದೆ ಎಂದು ಸಾರಿ ಸಾರಿ ಹೇಳಲಾಗಿದೆ. ನಮ್ಮ ಜೀವನದಲ್ಲೂ ಅಂತಹ ಗುರುಗಳು ಇದ್ದೇ ಇರುತ್ತಾರಲ್ಲ. ಅಂತಹವರನ್ನು ಗೌರವಿಸಿ ಕೃತಜ್ಞತೆಯನ್ನು ಸಲ್ಲಿಯುವ ಸಲ್ಲಿಸುವುದಕ್ಕಾಗಿಯೇ ಈ ಗುರು ಪೂರ್ಣಿಮೆಯ ಪರ್ವ. ಪ್ರತಿಯೊಬ್ಬ ಸಾಧಕನ ಹಿಂದೆ ಒಬ್ಬ ಗುರು ಅಡಗಿರುತ್ತಾನೆ.
Canara plus news, Kumta.